ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ 20 ವರ್ಷಗಳ ನಂತರ ಮೊದಲ ಬಾರಿಗೆ ಬಿಜೆಪಿ-ಜೆಡಿಎಸ್ ಮೈತ್ರಿ ವಶಕ್ಕೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಸೋಮವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಅಂಜಪ್ಪ ಬಿಪಿ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾರಾಯಣಸ್ವಾಮಿ ಬಿಎಂ ಜೆಡಿಎಸ್ ಪಕ್ಷದ ಜೆಕೆ ಕೃಷ್ಣಾರೆಡ್ಡಿ ಬೆಂಬಲಿಗರು ಲಾಟರಿ ತೆಗೆಯುವ ಮುಖಾಂತರ ಆಯ್ಕೆಯಾಗಿದ್ದು, ಡೈರಿ ಆಡಳಿತ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿದ್ದು, ಎರಡು ಪಕ್ಷದ 7 ಸ್ಥಾನಗಳಿದ್ದು, ಮತ್ತೊಂದು ಕಡೆ ಕಾಂಗ್ರೆಸ್ ಸಹ 7 ಸ್ಥಾನಗಳಲ್ಲಿ ಆದ್ದರಿಂದ ಚುನಾವಣಾ ಅಧಿಕಾರಿಯಾದ ಭಾಸ್ಕರ್ ರೆಡ್ಡಿ ಲಕ್ಕಿ ಡ್ರಾನಲ್ಲಿ ಚೀಟಿ ತೆಗೆಯುವ ಮುಖಾಂತರ ಎರಡು ಪಕ್ಷದ ಹೆಸರುಗಳನ್ನು ಹಿಡಿಯಲಾಗಿತ್ತು. ಅದರಲ್ಲಿ ಜೆಡಿಎಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿ ಆಂಜಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಭಾಸ್ಕರ್ ರೆಡ್ಡಿಯವರು ತಿಳಿಸಿದ್ದಾರೆ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಜೆಕೆ ಕೃಷ್ಣಾರೆಡ್ಡಿ ಬೆಂಬಲಿಗರು, ಗ್ರಾಮಸ್ಥರು ಹೂಮಾಲೆ ಹಾಕಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚನ್ನಕೃಷ್ಣ, ಕಿರಣ್, ಶಿವಣ್ಣ, ರಾಮಣ್ಣ, ಕೃಷ್ಣಪ್ಪ, ಶ್ರೀನಾಥ್, ನಾರಾಯಣರೆಡ್ಡಿ, ಆಂಥೋಣಿರಾಜ್, ಮಂಜಣ್ಣ, ನರಸಿಂಹಪ್ಪ, ಅಶ್ವತ್ಥಮ್ಮ, ರಾಜು, ಮಾರಪ್ಪ, ಗುಡಿಬಂಡೆ ನರಸಿಂಹಪ್ಪ, ಕಾರ್ತಿಕ್, ಬಿಎ ನಾರಾಯಣಸ್ವಾಮಿ ಹಾಜರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಭಕ್ತರಹಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ ಮುಂದಿನ 5 ವರ್ಷಗಳ ಅವಧಿಗೆ ನಿರ್ದೇಶಕರ ಚುನಾವಣೆಯನ್ನು ದಿನಾಂಕ 7-1-2025ರಂದು ನಡೆಸಲಾಯಿತು. 13 ಜನ ನಿರ್ದೇಶಕರು ಅವಿರೋಧವಾಗಿ ಚುನಾಯಿತರಾಗಿದ್ದರು. BM Narayanaswamy, BK Narayanaswamy, BN Krishnappa, Papanna, Aralappa, Anjappa, Kempamma, Marappa, Anjappa BP, Munikrishnappa, Balaraju, Venkatalakshmamma, ರಾಮಾಂಜಮ್ಮರವರು ಅವಿರೋಧವಾಗಿ ಚುನಾಯಿತರಾಗಿದ್ದರು. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದು, ಆಂಜಪ್ಪ BP ಹಾಗೂ BN ಕೃಷ್ಣಪ್ಪರವರು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಇಬ್ಬರು ಸ್ಪರ್ಧೆಯಲ್ಲಿದ್ದರು. ಹಾಗೂ ಇವತ್ತು ಚುನಾವಣೆಗೆ ಸರ್ಕಾರದ ನಾಮಿನಿ ಸಹ ಒಬ್ಬ ಅಭ್ಯರ್ಥಿ, ಒಬ್ಬರು ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ, ಮಂಜುನಾಥ ರೆಡ್ಡಿ ಅನ್ನೋರು. ಹಾಗಾಗಿ ನಿರ್ದೇಶಕರ ಸಂಖ್ಯೆ 14 ಆಗಿತ್ತು. ಇವತ್ತಿನ ಚುನಾವಣೆಯಲ್ಲಿ ಇಬ್ಬರು ಅಭ್ಯರ್ಥಿಗಳು ಸಹ ಸಮಮತ ಪಡೆದಿದ್ದರು. 7 ಮತ 7 ಮತ ಸಮಮತ ಪಡೆದಿದ್ದರು. ಆ ನಿಟ್ಟಿನಲ್ಲಿ ಚೀಟಿ ಎತ್ತುವ ಮುಖಾಂತರ ಆಯ್ಕೆ ಮಾಡಿದ್ದು. BP ಅಂಜನಪ್ಪರವರು ಚೀಟಿ ಮುಖಾಂತರ ಒಂದು ಮತವನ್ನು ಪಡೆದು ವಿಜೇತರಾಗಿ ಅಧ್ಯಕ್ಷರಾಗಿ ಚುನಾಯಿತರಾಗಿರ್ತಾರೆ. ಹಾಗೂ ಉಪಾಧ್ಯಕ್ಷರಾಗಿ BM Narayanaswamy ಅವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಸರ್.
ಉತ್ಪಾದಕರ ಸಹಕಾರ ಸಂಘದಿಂದ ಇಲ್ಲಿ ಎಲ್ಲರೂ ಸೇರಿ ನನ್ನನ್ನು ಇದು ಮಾಡಿದ್ರು. ಜನಗಳು ಎಲ್ಲರೂ ಅಧ್ಯಕ್ಷ ಮಾಡಿದ್ದಾರೆ. ಇವಾಗ ಅವ್ರಿಗೆಲ್ಲರೂ ಸಹಕರಿಸಿ ನಾನು ಬದ್ಧನಾಗಿರುತ್ತೇನೆ.
BM Narayanaswamy ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ನಾವು ಈ JDS ಪಕ್ಷ, BJP ಎರಡೂ ಜಂಟಿಯಾಗಿ ನಮ್ಮನ್ನ ಆಯ್ಕೆಯನ್ನು ಮಾಡಿದ್ದಾರೆ. ಎಲ್ರಿಗೂ ಒಂದು ಪೂರ್ವ ಸ್ವಾಗತವನ್ನು ಕೋರ್ತೀವಿ ಅಂತ ಹೇಳಿ.
ಹೇಳಿ, ಯಾವ ರೀತಿ ನಡೆಸ್ಕೊಂಡು ಹೋಗ್ತೀರಾ ಮುಂದೆ?
ಇಲ್ಲಿಂದ ಆಚೆ ಈ ಭಕ್ತರಹಳ್ಳಿ ಗ್ರಾಮದ ಹಾಲು ತರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ನಾವು ಕೂಡಿ ಒಳ್ಳೆಯ ಶೇಖರಣಾ ಹಾಲನ್ನು ತಂದು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಾತನ್ನು ಮುಗಿಸ್ತಾ ಇದ್ದೀವಿ. 5 ವರ್ಷ ನಮಗೆ ಆಯ್ಕೆ ಫಲಾನುಭವಿಗಳು ಆಯ್ಕೆ ಮಾಡಿದ್ದಾರೆ ಅಂತೇಳಿ ಮಾತನ್ನು ಮುಗಿಸ್ತಾ ಇದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
2005ರಿಂದ ಹಿಡಿದು 2025 ಗಂಟ ಇಂದವರೆಗೂ ಯಾರಿಗೂ ನಮ್ಗೆ ಅವಕಾಶ ಕೊಡ್ದಿರ ಒಬ್ಬರೇ ಪ್ರತಿನಿಧಿಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಚುನಾವಣೆ ನಡೆಸಿದ್ದಾರೆ. ಈ ಸಾರಿ ಎಲ್ಲ ನಮ್ಮ ಭಕ್ತರಲ್ಲಿ ಗ್ರಾಮಸ್ಥರಿಂದ ಈ ಸಾರಿ JDS ಪಕ್ಷಕ್ಕೆ ಬೆಂಬಲವನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ ಅಂತೇಳಿ ಕೋರುತ್ತೇವೆ. ಕೃಷ್ಣಾರೆಡ್ಡಿ ಸಾಹೇಬರು, ಇನ್ನು ನಮ್ಮ ಗೋಪಿಯಣ್ಣ ಸಾಹೇಬರು, ಅವ್ರ ಸಮ್ಮುಖದಲ್ಲಿ ನಾವೆಲ್ಲರೂ ಒಕ್ಕೂಟವಾಗಿ ಹೋಗ್ತೀವಿ ಅಂತೇಳಿ ಸ್ವಾಗತ ಮಾಡ್ತೀವಿ.